Welcome back to my another video.
ನಮಸ್ಕಾರ ಗುರು, ನಮಸ್ಕಾರ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಇವಾಗ ನಾವು ಮುಳ್ಳಯ್ಯನಗಿರಿಗೆ ಹೋಗ್ತಿದೀವಿ. ಆಗ್ಲೇ ಮುಳ್ಳಯ್ಯನಗಿರಿ ಏನ್ ಕಡೆ ಅನ್ಬಿಟ್ಟು ಬಾಬಾ ಬುಡಂಗಿರಿಗೆ ಹೋಗಿದೀವಿ. ರೂಟ್ ಮ್ಯಾಪ್ ಎಲ್ಲ ರೂಟ್ ಮ್ಯಾಪ್ ಪ್ರಭಾವ.
ಹೆಂಗೆ ನಾವು?
ನಿಮ್ಮಮ್ಮನ ಕೋಣೆಗೆ.
ಏನು ಮಾಡೋಕ್ಕಾಗಲ್ಲ. ಈ ಎಂ ಟಿ ಹೆಲ್ಮೆಟ್ ಅಲ್ಲಂತೂ ಮಾತಾಡಕ್ಕೆ ಆಯ್ತಿಲ್ಲ ಒಂಚೂರುವೆ. ಫುಲ್ಲು ಹೊಸದಲ್ವಾ, ಕಚ್ಕೊಬಿಟ್ಟೈತೆ ಹಂಗೆ ಹೆಲ್ಮೆಟು. ಮುಳ್ಳಯ್ಯನಗಿರಿ ರೋಡ್ ನೋಡ್ರಿ, ಸಖತ್ತಾಗೈತೆ. ಬನ್ರು ಇಂಥ ಪ್ಲೇಸ್ ನೋಡಿ ಬನ್ರು ಅನ್ಬೇಕೈತೆ ನಾವು ಮಂಜಣ್ಣನ್ ತರ.
ಬಂದ್ರಲ್ಲ ಬಂದ್ರ ಯಾಪಿ ಸ್ಕ್ರೀನ್ ಬಂದ್ರ ನೋಡಿ ಹೆಂಗೈತೆ ಗುರು, ಲೊಕೇಶನ್ ಹೆಂಗೈತೆ ಗುರು, ನೋಡಿ ಗುರು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾವು ಮಂಜಣ್ಣ ಅವ್ರ ಅಭಿಮಾನಿ. ಹಂಗೆ ಇಲ್ಲಿ ಕಾಫಿ ನಾಡು ಚಂದು ಅವ್ರು ಸಿಗ್ತಾರೆ, ಅವ್ರನ್ನ ಮಾತಾಡ್ಸ್ಕೊ ಹೋಗಿ ಅಂತ ಅನ್ಬಿಟ್ಟು ನಮ್ ಬ್ರೋಸ್ ಹೇಳ್ತಿದ್ರು. ಅಲ್ಲಿ ಹೋಯ್ತಿದಾರಲ್ಲ ಅವ್ರು ಇಲ್ಲೇ ಚಿಕ್ಕಮಂಗ್ಳೂರ್ ಅವ್ರೆ, ನಮ್ಮ ಅಣ್ಣನ ಫ್ರೆಂಡ್ಸು ಅವ್ರು. ಅವ್ರು ಈಗ ನಮಗ್ ರೂಟ್ ಹೇಳ್ಕೊಡಕ್ ಬಂದ್ರು. ಹಂಗೆ ನಮ್ಮ ಅಣ್ಣನ ಮೀಟ್ ಮಾಡ್ಕೊ ಹೋಗೋದ ಅಂತ ಬಂದವ್ರೆ. ನಿಜ ಒಂಥರ ಚಿಕ್ಕಮಂಗ್ಳೂರು ಅನ್ಕೊಂಡ್ರೆ ದೇವರ ನಾಡು ಅಂತಾನೆ ಹೇಳ್ಬೋದು ಗುರು. ಅದೆಲ್ಲ ಬಿಟ್ಟಾಕು ಗುರು, ನೀನ್ ಎಲ್ಗೆ ಹೋಗು ಏನೇ ಮಾಡು, ವಾಪಸ್ ನಮ್ಮೂರ್ಗ್ ಹೋಗ್ಲಿಲ್ಲ ಅನ್ಕೊಂಡ್ರೆ ನೀನ್ ಎಷ್ಟ್ ದಿನ ಇದ್ರು ನೀನ್ ತೃಪ್ತಿ ಆಗಲ್ಲ. ಯಾಕೆ ಹೇಳು?
ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ಇವೆಲ್ಲ ಕ್ಷಣಿಕ ಅಷ್ಟೇ. ನೇಟಿವ್ ಪ್ಲೇಸ್ ನೇಟಿವ್ ಪ್ಲೇಸ್ ಬಿಟ್ರೆ ಇನ್ ಯಾವುದು ನಮ್ಗೆ ಇಷ್ಟ ಆಗಲ್ಲ. ಅಡ್ಜಸ್ಟ್ ಆಗೋಗಿರ್ತೀವಿ, ಲೈಫ್ ಲಾಂಗ್ ಇಲ್ಲೇ ಅಂತ ಫಿಕ್ಸು ಆಗೋಗಿರ್ತೀವಿ. ಬೇರೆ ಕಡೆ ಹೋಗಿ ಹೆಂಗ್ ಬದುಕೈತೆ?
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಆದ್ರೂ ಎಂ ಟಿ ತಗೋಬೇಕು ಅಂತ ನನ್ಗೆ ಫುಲ್ ಇಷ್ಟ ಇತ್ತು. ಗಾಡಿನಲ್ಲ, ಹೆಲ್ಮೆಟ್ ತಗೋಬಿಟ್ಟೆ. ಒಂಥರ ಒಳೊಳಗೆ ಖುಷಿ. ಬೇರೆ ಏನಾರು ಮಾಡಿದ್ರೆ ಒಂಥರ ಹೊಟ್ಟೆ ಉರಿಯೋದು, ಅಷ್ಟು ಸುರಿದ್ಬಿಟ್ಟಲ್ಲ, ಅಷ್ಟು ಇದ್ ಮಾಡ್ಬಿಟ್ಟಲ್ಲ ಅಂತ. ನಮ್ ಮನೇಲಿ ಗೊತ್ತಾದ್ರೆ ಬೈದೇ ಬಿಡ್ತಾರೆ. ಆರ್ ಸಾವಿರ ಆರ್ ಸಾವಿರದ ಎಂಟ್ನೂರು ಅಂತ ಹೇಳಿದ್ರೆ ನಮ್ಮ ಮನೇಲಿ ಬೈಯೋದೆಲ್ಲ ಸಿಕ್ಕದ್ರಲ್ಲೇ ಹೊಡಿತಾರೆ. ಮನೇಲಿ ಹೇಳಿರೋದು ಒಂದ್ ಸಾವಿರ ಅಷ್ಟೇ ಹೆಲ್ಮೆಟ್ಗೆ ಅಂತ. ಈ ತರ ವಿಷಯದಲ್ಲಿ ಬಾಯ್ಸ್ ಸುಳ್ಳು ಹೇಳಲೇಬೇಕು, ಅವ್ರು ಇಷ್ಟಪಟ್ಟಿದ್ದು ತಗೋಬೇಕು ಅನ್ಕಂಡ್ರೆ.
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಈ ತರ ವ್ಯೂ. ಇವತ್ ಪೂರ್ತಿ ಇಲ್ಲೇ ಇರ್ತೀವಿ, ಇನ್ನೂ ಬೇರೆ ಬೇರೆ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಮೇಲ್ಗಡೆ ಹೋದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನೋಡಿ ಜರಿಗಳೆಲ್ಲ ಹರಿತಾ ಇರುತ್ತೆ, ಒಂಥರ ಚಿಂದಿ ಸಖತ್ ವ್ಯೂಸ್ ಅನ್ಕೊಳ್ಳಿ. ಇಬ್ರು ಬರ್ತಾ ಏನ್ ಮಾಡ್ತಾವ್ರು? ಸರಿ ಗಾಯ್ಸ್, ಮುಳ್ಳಯನಗಿರಿ ಪೀಕ್ ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಗಾಯ್ಸ್ ನೋಡ್ತಿದ್ದೀರ ಅನ್ಸುತ್ತಲ್ಲ, ಪೀಕ್ ಹೋಯ್ತಿದೀವಿ. ಎಷ್ಟ್ ಸಖತ್ತಾಗಿ ಕಾಣ್ತೈತೆ ವ್ಯೂ. ವ್ಯೂ ಅಂತೂ ಅಲ್ಟಿ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ, ಫೋರ್ ಫಿಫ್ಟಿ ಗಾಡಿ ಇಟ್ಕೊಂಡಿದ್ರೆ ಹಿಂಗ್ ಅಲ್ಲಾಡ್ಸ್ಕೊ ಹೋಯ್ತಾರೆ. ಏನಕ್ಕೆ ಫೋರ್ ಫಿಫ್ಟಿ ತಗೋಬೇಕು?
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಏನಯ್ಯ ನಾನು ಪೆದ್ದ.
ಸುತ್ತ ಬೆಟ್ಟಗಳು. ಬಾಗಿದ್ದಾಗ ಬರ್ಬೇಕಾಗಿತ್ತು ಗುರು, ಬೆಳ್ ಬೆಳಗ್ಗೆನೆ ಬರ್ಬೇಕಿತ್ತು. ರೋಡ್ ಅಂತೂ ಹೆವಿ ಕ್ರಿಟಿಕಲ್ ಅನ್ ನಿಂತ್ಕೊಳ್ಳಿ. ಯಾವ ರೇಂಜ್ ಕ್ರಿಟಿಕಲ್ ಐತೆ ಅನ್ಕೊಂಡ್ರೆ, ಈ ಈ ಕಡೆ ಯಾಕವ್ರಲ್ಲ ಡಿವೈಡ್ರು, ಈ ಕಡೆ ಯಾಕವ್ರಲ್ಲ ಡಿವೈಡ್ರು ಡಿವೈಡರ್ ಅಲ್ಲ ಇದೇನೋ ಅಂತಾರಲ್ಲ, ಸೇಫ್ಟಿಗೆ ಏನೋ ಹಾಕವ್ರಲ್ಲ, ಇದಿಲ್ಲ ಅನ್ಕೊಂಡ್ರೆ ಮಾತ್ರ ಗಾಡಿ ಓಡ್ಸಕ್ಕಂತೂ ನಡ್ಗೋಬೇಕು. ಮಿಸ್ ಆದ್ರೆ ಕೆಳಗಡೆನೆ ಗುರು, ಆ ರೇಂಜ್ಗೆ ಐತೆ. ಹ್ಞೂ ಹೋಗಪ್ಪ, ಇಂಥ ವ್ಯೂ ನನ್ನ ಲೈಫಲ್ಲೇ ನೋಡಿರ್ಲಿಲ್ಲ. ಚಿಂದಿ ಚಿಂದಿ ಯಾವ ರೇಂಜ್ ಹೇಳೋದು ಅಂತಾನೆ ಗೊತ್ತಾಗಲ್ಲ, ಆ ರೇಂಜ್ ವ್ಯೂ ಐತೆ.
ಬೇಕು ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ನ ಮಕ್ಕಳನ್ನ. ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ಬ್ರೋ ಅವ್ರು ಸಲೀಸಾಗಿ ಹೋಗಕ್ ಹೋದ್ರು. ನನ್ ಗಾಡಿ ಹೈಟ್ ಇರೋದ್ರಿಂದ ಸಡನ್ ಆಗಿ ಕಾಲ್ ಬಿಟ್ರೆ ಕಂಟ್ರೋಲೇ ಮಾಡಕ್ ಆಗಲ್ಲ, ಆ ರೇಂಜ್ ಐತೆ ನೋಡಿ. ಇಲ್ಲಿ ಚಿಕ್ಕ ಡಿವೈಡ್ರು, ಸೇಫ್ಟಿ ಇಲ್ಲ. ಬರ್ಬೇಕಿತ್ತು. ಕಾರ್ಗಳು ಗೊತ್ತೈತೆ ಈ ಕಡೆಯಿಂದ. ಫುಲ್ ಟ್ರಾಫಿಕ್, ಮೇಲ್ಗಡೆ ಚಿಕ್ಕ ರೋಡ್ ಅಲ್ವಾ. ವೀಕೆಂಡ್ ಟೈಮಿಗೆ ಬಂದ್ರೆ ಈ ರೇಂಜಿಗೆ ನಿಂತ್ಕೊಂಡು ಸಾಯ್ಬೇಕಾಯ್ತು. ಫುಲ್ ಒಂಚೂರು ಜಾಗ ಇಲ್ಲ ಗುರು, ಫುಲ್ಲು ಟ್ರಾಫಿಕ್ಕು. ಅದಕ್ಕೆ ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ವೀಕೆಂಡ್ ಟೈಮಲ್ಲಂತೂ ಬರಲೇಬಾರ್ದು. ಯಾರವ್ರಂತೂ ಚಿಲ್ ಮಾಡ್ತಾರೆ ಒಳಗಡೆನೆ, ಇಲ್ಲಿ ನಾವು ಆಚೆ ನಿಂತ್ಕೊಂಡು. ಆದ್ರೂ ಇಲ್ಲಿಂದಾನೇ ವ್ಯೂ ಸಖತ್ತಾಗಿ ಕಾಣ್ತೈತೆ.
ರಾಗಿಣಿ ರಾಗಿಣಿ.
ಬ್ರೋ ಆಚೆನೆ ಡ್ಯಾನ್ಸ್ ಮಾಡ್ತವ್ರೆ.
ಅಲ್ಲ, ಅಪ್ಪರ್ ಬಿಟ್ಟು ಬಂದ್ಬಿಟ್ಟು ಬಹಳ ತಪ್ಪು ಕೆಲಸ ಮಾಡೋಣ ಅನಿಸ್ತೈತೆ. ಸ್ಪೆಕ್ಸ್ ಹೋದ್ರೊಳಗಡೆ ಹೋಗ್ಬಿಡ್ತು.
ಬರ್ತೀವಿ ಇಷ್ಟೊತ್ತಿಗೆ ಅಂತ ನಂಬಿಕೆನೇ ಇರ್ಲಿಲ್ಲ. ಎಲ್ಲ ಕಷ್ಟ ಪಟ್ಕೊಂಡು ಬಂದ್ಬಿಟ್ಟಿದೀವಿ. ಕಿರಣ್ ನನ್ ಗಾಡಿ ತಂದಿದ್ರೆ ಎತ್ತಿಸ್ಕೊಂಡೆ ಹೊಂಟೋಬೋದಿತ್ತು.
ಇವನಿಗೆ ರೋಡೇ ಬೇಡ, ಇವನಿಗೆ ರೋಡೇ ಬೇಡ. ಹೆಂಗಿದಂಗ್ ಕೊತ್ವಾಲ್ ಇದ್ದಂಗಿದಾನೆ. ನಿಧಾನಕ್ಕೆ ಬರ, ಜಾರ್ಗಿರಿ ನಾವ್ಯಾರು ಇರಲ್ಲ.
ಆಗ್ಲಿಂದ ಫಾಗ್ ಇರ್ಲಿಲ್ಲ, ಈಗ ಫಾಗ್ ಮುಚ್ಕೊಂಡೇ ಬಿಟ್ಟೈತೆ. ಸ್ಟೆಪ್ಸ್ ಎಲ್ಲ ಹಿಂಗ್ ಅಡ್ಡ ಅಡ್ಡ ಬಂದ್ರೆ ಇನ್ನೇನ್ ಮಾಡ್ತಾರೆ.
ಓ ಚಿಲ್.
ಓ ಒಳ್ಳೆ ಲೆಗ್ ವರ್ಕೌಟ್ ಇಲ್ಲಿಗೆ ಬಂದ್ರೆ.
ಲಾಸ್ಟ್ ಟೈಮ್ ಬಂದಾಗ
ಬ್ರೋ ಬ್ರೋ ಹಾಗೆ ಕಂಪ್ನಿ ನೇಮೇ ಗೊತ್ತಿಲ್ಲ, ಆದ್ರೂ ಬ್ರ್ಯಾಂಡೆಡ್ ತಗೊಬಿಟ್ಟವ್ರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕೊನೆ ಕೊನೆಗೂ ಕೊನೆಗೂ ಬಂದ್ವಿ ಪೀಕ್ ಪಾಯಿಂಟ್ಗೆ. ಏನು ಕಾಣಿಸ್ತಿಲ್ಲ, ನಿಮ್ಗೇನಾದ್ರು ಕಾಣಿಸಿದ್ರೆ ನೋಡ್ಕೊಳ್ಳಿ. ಅವ್ರು ನೋಡ್ಕೊತಾರೆ. ಕಾಣಿಸ್ತು ಕಾಣಿಸ್ತು ಕಾಣಿಸ್ತು. ಬಾ ಕಣ್ ಮುಚ್ಕಪ್ಪ, ನೀ ಇನ್ನೂ ಚಿಕ್ಕ ಹುಡುಗ. ಪೀಕ್ ಪಾಯಿಂಟು
ಅದ್ರ ಮೇಕ್ ಹೋಗಕ್ಕಾಗಲ್ಲ.
ಅದ್ರ ಮೇಲೆ ಹತ್ತಿರ ನೆಗ್ದು ಬಿಡ್ಬೇಕಾಯ್ತು ನೀನು ವಾಪಸ್ಸು.
ದೇವಸ್ಥಾನ.
ಇದಾರೆ ಬಟ್ ಹತ್ಬಾರ್ದು.
ನಾವು ಬಂದ ತಕ್ಷಣ ಫಾಗ್ ಮುಚ್ಕೊಂಡ್ಬಿಟ್ಟೈತೆ, ಏನು ಕಾಣಿಸ್ತಿಲ್ಲ.
ಅದಕ್ಕೆಲ್ಲ ಪರ್ಮಿಷನ್ಸ್ ಇದೆ.
ಯಾಕೋ ನಮ್ಮ ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಫುಲ್ಲು
ಹೊಗೆ ಎಲ್ಲ ಫಾಗು ತಾತ ಫಾಗು.
ಹಿಮ.
ಹೊಗೆ ಅಂದ್ರೆ ಅದು ಅಲ್ಲ, ಅಲ್ಲಾರ ಗುಡ್ಡಿಗೆ ನಿಂತ್ಕೊಂಡ್ ಸೇರ್ತಿರ್ಬೇಕು. ನಾ ಬಿಡಿದ ಇಷ್ಟೊಂದ್ ಬಂದಿಲ್ಲ ಬಿಡು.
ಮಾತಾಡೋ ದೀಪ, ಅಮ್ಮ ವಿಡಿಯೋ ನೋಡ್ತಾ ತಲೆ ಕೆಡ್ಸ್ಕೊಂಡ. ಹೇಳು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇಷ್ಟಾದ್ರೂ ನಾನಿನ್ನೂ ಜೀವಂತವಾಗಿದ್ದೀನಲ್ಲ, ಯಾಕೆ ಯಾಕೆ?
ದೀಪಿ ನೋಡ್ತಾಳಲ್ಲ, ಅದು ಗೊತ್ತಿಲ್ಲ ಇರೋದ.
ಗೊತ್ತಿಲ್ಲ ಏನ್ ನಡೀತು.
ಇಲ್ಲಿ ದೇವಸ್ಥಾನ ಎಲ್ಲಿರೋದು?
ಅಲ್ಲಿಗೆ ಹೋಗ್ತಾರೆ ಈಗ.
ಆದ್ರೆ ಅವರು ಕೇಳಬಾರ್ದು, ನಾವು ಹೇಳ್ಬಾರ್ದು.
ಅಷ್ಟೇನು ಮಾತಾಡು.
ನೀವು ಮಾತಾಡದೆ ಹೋದ್ರೆ ಇಲ್ಲಿ ಬ್ಲಾಗ್ ಬೆಲೆನೇ ಇಲ್ಲ.
ಏ- ಏನ್ ಮಾತಾಡ, ಅವನು ಮುಂದೆ ಕಳ್ಸಿಲ್ಲ ಬಾರಲ್ಲ ಮಾತಾಡ್ಬೇಕಂತ.
ನಿಲ್ಸಿ. ಹಾ, ಮಾತಾಡು.
ಕೈ ತಟ್ಟಿ ನಿಲ್ಸಿ ಮಾತಾಡು.
ಓ, ನನ್ನೇ ತಗ್ಲಾಕ್ಬಿಟ್ಟ.
ಸಂಜೆ ನಾನ್ ಬರೋಣ ಜೊತೆಯ
ಯಾವ್ದ್ರಲ್ಲಿ ಹೋಗ್ತೀಯ ನೀನು?
ಮಗ್ನೆ ನೀನೇ ತಾನೇ ಕರ್ಕೊಂಡ್ ಬಂದಿದ್ದು ಮಿತ್ರದ್ರೋಹಿ.
ಜಪಾನ್ ಫೋನ್ ಮಾಡ್ತೀನಿ.
ಸರಿ ಗಾಯ್ಸ್, ದೇವಸ್ಥಾನಕ್ಕೆ ಹೋಗಿದ್ದು, ಆಚೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಈಗೆಲ್ಲ ನಿಧಾನ ಕ್ಲಿಯರ್ ಆಯ್ತೈತೆ.
ಹಾ, ನಾವು ಮುಳ್ಳಯ್ಯನಗಿರಿ ಪೀಕ್ ಇಂದ ಚಿಕ್ಕಮಂಗ್ಳೂರ್ ತಳ ತೋರಿಸ್ತಾ ಇದೀವಿ ನೋಡಿ ಗೈಸ್. ಅದೆಲ್ಲ ಚಿಕ್ಕಮಂಗ್ಳೂರ್ ಸಿಟಿ. ಹೌದಾ?
ಈ ಕಡೆ ಆಯ್ತಾ? ಈ ಕಡೆ ಎಲ್ಲ ಆ ಕಡೆ ಇರೋದು.
Sorry guys, wrong information, sorry for the ಎಂತದಾದ್ರು.
<laughs> Wrong information, inconvenience.
ಹಾ ಅದೇ
ಓಹ್, ಏನ್ ಇಂಗ್ಲಿಷ್ ನಿಂದು! ಇನ್ನು ನಿನ್ ಜೊತೆ ಮಾತಾಡೋದಕ್ಕೆ ನನ್ನ ಕೈಯಲ್ಲಿ.
ಇಲ್ಲಿ ಫಾಗ್ ಕ್ಲಿಯರ್ ಆಯ್ತೈತೆ
ಆ ಥರ ಅಲ್ಲಕ್ಕಲ್ಲ, ಅದ್ರಲ್ಲಿ ತೆಗಿಯಕ್ಕಾಗಲ್ಲ. ಯಾವನೇನು
ಬ್ರೋ. ಇಬ್ಬಿ ಕ್ವಾಟ್ಲೆ ಮಾಡ್ತವ್ರೆ.
ವಾಯ್ಸ್ ತುಂಬಾ ಫೌಲ್ ಲ್ಯಾಂಗ್ವೇಜ್ ಮಾತಾಡ್ತಾ ಇದ್ದೀರ, ಸ್ವಲ್ಪ ದೂರಕ್ಕೆ ಹೋಗ್ಬಿಡು ಮಗ.
ಏ ಇಲ್ಲ ಪರವಾಗಿಲ್ಲ, ನೋಡ್ತಾರೆ ಹುಡುಗ್ರೆ ಅಲ್ವಾ. ಮುಳ್ಳಯ್ಯನಗಿರಿ ಫಾಗ್ ಕ್ಲಿಯರೇ ಆಗೋಯ್ತು ಹೇಳಿದ ತಕ್ಷಣ. ಮಳೆ ಇರುತ್ತೆ, ಸ್ವಲ್ಪ ಹೊತ್ತು ಜೋರಾಗಿ ಗಾಳಿ ಬೀಸುತ್ತೆ, ಸ್ವಲ್ಪ ಹೊತ್ತು ಫಾಗ್ ಮುಚ್ಕತ್ತೆ. ನಾವಂತೂ ಊಷ್ಟಾಯ್ತಾ ಇದೀವಿ. ಇವತ್ತು ವೀಕೆಂಡ್ ಆದ್ರಿಂದ ಹೆವಿ ರಶ್. ಅಲ್ಲೂ ನೋಡಿದ್ರಲ್ಲ,
ಅಣ್ಣ ಸೌಂಡ್ ಮಾಡ್ಕೊ ಬರ್ತಾರೆ, ಸೈಡ್ ಬಂದ್ರು.
ಮಾನ್ಸೂನ್ ಟೈಮಲ್ಲಿ ಬಂದ್ರಂತ ನೀವು ಒಳ್ಳೆ ವೆದರ್ ಚೇಂಜ್ ಎಲ್ಲ ನೋಡ್ಬೋದು. ಹಾ, ಎವ್ರಿ ಫೈವ್ ಮಿನಿಟ್ಸ್ ಮಳೆ ಬರುತ್ತೆ, ಇಲ್ಲ ಬಿಸಿಲೇ ಬರ್ಬೋದು, ಏನಾಯ್ತೆ ಅಂತ ನಮ್ಗೆ ಗೊತ್ತಿಲ್ಲ ಬ್ರೋ. ಇಲ್ಲೇ ಚಿಕ್ಕಮಗಳೂರು, ಅವ್ರು ಬಂದ್ರೆ
ಕಾಂಟ್ಯಾಕ್ಟ್
ಕಂಟೆಂಟ್ ಮಾಡಕ್ ಹೋಗ್ಬೇಡಿ, ಕಾಂಟ್ಯಾಕ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಹೆವಿ ಇನ್ಫಾರ್ಮೇಶನ್ ಬೇಕು ಅನ್ಕೊಂಡಿದ್ರೆ ಕಾಫಿ ನಾಡು ಚಂದು ಮೀಟ್ ಮಾಡಿ.
ಅವ್ರ ತಮ್ಮ ಇಲ್ಲಿದ್ದಾನೆ, ಒಂಚೂರು ದಪ್ಪ ಇದ್ದಾನೆ.
ಹಾ, ಯಾವ ರೇಂಜ್ ಮುಚ್ಚೋಗೈತೆ ಅನ್ಕೊಂಡ್ರೆ ಫಾಗು ಏನು ಕಾಣ್ತಿಲ್ಲ. ಚಾರ್ಜು ಕಮ್ಮಿ ಇದೆ. Okay friends, bye. Next ಪ್ಲೇಸ್ಗೆ ಹೋದಾಗ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಬಾಯ್.